ಕ್ರೋಧಿ ನಾಮ ನಾಮ ಸಂವತ್ಸರ ಗೆದ್ದು ಈಗ ವಿಶ್ವಾವಸು ಸಂವತ್ಸರಕ್ಕೆ ನಾವು ಕಾಲಿಡ್ತಾ ಇದೀವಿ. ಬೇಂದ್ರೆ ಅವರ ಕವಿತೆಯಲ್ಲಿ ಹೇಳೋ ಹಾಗೆ, ವರ್ಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು, ಸಕಲ ಜೀವ ಜಾತಕ್ಕೆ ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದೆಷ್ಟೇ ಏತಕ್ಕೆ. ಆ ಪ್ರಶ್ನೆನ ನಾವು ಕೇಳ್ಕೋಬೇಕಾಗತ್ತೆ. ಆದ್ರೆ ಇದು ಪ್ರಕೃತಿ ನಿಯಮವಾದ್ರಿಂದ ನಮ್ಗೆ ನಮ್ಮ ನಮ್ಮಲ್ಲೇ ಹೊಸತನವನ್ನ ಹುಡುಕೊಂಡು ಆ ಹೊಸ ಜನ್ಮವನ್ನ ಪಡೆದು ಹೊಸ ನೆಲೆ ಬೆಲೆಗಳನ್ನ ಕಂಡುಕೊಂಡು ಸೃಜನಶೀಲತೆ ಇರ್ಬೋದು, ಆರೋಗ್ಯ, ಇವೆಲ್ಲ ನಮ್ಗೆಲ್ಲ ದೊರಕಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಆ, ನಾಳೆಯಿಂದ ಚೈತ್ರ ನವರಾತ್ರಿ ಕೂಡ ಪ್ರಾರಂಭ ಆಗ್ತಾ ಇದೆ. ಆ ಇನ್ನೇನ್ ಹತ್ತು ದಿವಸಗಳಿಗೆ ಆ ಶ್ರೀರಾಮನ ಜನ್ಮೋತ್ಸವನ್ನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬರ್ತಕ್ಕಂಥ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆ ನಾವು ಕಳೆದ ರಾಮಾಯಣದ ಸ್ವಾರಸ್ಯಗಳ ಸಂಚಿಕೆಯಲ್ಲಿ ಅಹಲ್ ಅಹಲ್ಯೋದ್ಧಾರದ ಕಥೆಯನ್ನ ವಿಶ್ವಾಮಿತ್ರರು ಶತಾನಂದರಿಗೆ ಹೇಳೋದು ಗೊತ್ತಾಗತ್ತೆ. ಶತಾನಂದರು ನಮಗ್ ಗೊತ್ತಿರೋ ಹಾಗೆ ಅಹಲ್ಯ ಮತ್ತು ಗೌತಮ ಮಹರ್ಷಿಯ ಮಗ. ಅಲ್ಲಿ ಶತಾನಂದರು ತುಂಬಾ ಮಾನವ ಸಹಜವಾದಂತ ಪ್ರಶ್ನೆಗಳು, ಅದಕ್ಕೆ ವಿಶ್ವಾಮಿತ್ರರ ಸಮಾಧಾನವಾದಂತ ಉತ್ತರ. ಆಮೇಲೆ ಶತಾನಂದರಿಗೆ ವಿಶ್ವಾಮಿತ್ರರ ಮೇಲೆ ಬಂದಂತ ಅಭಿಮಾನ, ಆ ಅಭಿಮಾನ ಮತ್ತೆ ಆ ಹೆಮ್ಮೆ, ಒಂದು ಪ್ರೀತಿ, ಅವೆಲ್ಲದನ್ನ ಒಟ್ಟುಗೂಡಿಸಿ ಅವರು ಅಲ್ಲಿ ಅಲ್ಲಿ ಇರ್ತಕ್ಕಂಥ ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರು ಎಂಥ ದೊಡ್ಡ ವ್ಯಕ್ತಿ, ಅವ್ರಿದ್ರೆ ನಿಮ್ಗೆ ಎಂತೆಂಥ ಸಿದ್ಧಿಗಳು ದೊರಕುತ್ತೆ, ಅವರು ಅವರು ಅವರ ಕಥೆ ಅಂದ್ರೆ ಅವರು ಕೇವಲ ಸಾಮಾನ್ಯವಾಗಿ ಒಬ್ಬ ಕೌಶಿಕ ರಾಜನಾಗಿದ್ದವನು ಹೇಗೆ ರಾಜ ಋಷಿಯಾದ, ರಾಜ ಋಷಿಯಿಂದ ಬ್ರಹ್ಮರ್ಷಿ ಅಥವಾ ಬ್ರಹ್ಮ ಋಷಿಯಾದ ಆ ಕಥೆಯನ್ನ ಹೇಳ್ತಾ ಹೋಗ್ತಾರೆ. ಇದು ರಾಮಾಯಣದಲ್ಲಿ ಬರ್ತಕ್ಕಂಥ ಈ ಬಾಲಕಾಂಡದಲ್ಲಿ ಅಂದ್ರೆ ಒಂದು ಆ ಸ್ವಲ್ಪ ಫ್ಲಾಶ್ ಬ್ಯಾಕ್ ಸ್ಟೋರಿ ಅಂತ ಏನ್ ಬರುತ್ತೆ, ಅದು ಬಹುಶಃ ವಿಶ್ವಾಮಿತ್ರರಿಗೆ ತುಂಬಾ ದೊಡ್ಡದಾಗಿ ಬರುತ್ತೆ. ಭಗೀರಥ ಪ್ರಯತ್ನ ಒಂದು ಮಟ್ಟಕ್ಕೆ ಬರುತ್ತೆ, ಬಟ್ ಈ ವಿಶ್ವಾಮಿತ್ರರ ಕಥೆ ಏನಿದೆ ಅದು ತುಂಬಾ ದೀರ್ಘವಾಗಿ ಬರುತ್ತೆ. ಆದ್ರಿಂದ ನಾವು ಇದನ್ನ ಒಂದೇ ಭಾಗದಲ್ಲಿ ಈ ಕಥೆನ ಹೇಳ್ ಮುಗಿಸೋಕೆ ಕಷ್ಟ. ಆದ್ರಿಂದ ಈ ಕಥೆನ ಮೂರು ಅಥವಾ ನಾಲ್ಕು ಭಾಗಗಳಲ್ಲಿ ಹೇಳ್ಬೇಕಾಗತ್ತೆ. ಮೊದಲನೇದು, ಒಬ್ಬ ಸಾಮಾನ್ಯವಾದಂತಹ ಕ್ಷತ್ರಿಯ ಅಥವಾ ರಾಜ ಹೇಗೆ ರಾಜ ರಾಜ ರಾಜಶ್ರೀ ಅಥವಾ ರಾಜ ಋಷಿಯಾದ, ಅದರಿಂದ ರಾಜ ಋಷಿಯಿಂದ ಅವನು ಋಷಿ ಅಥವಾ ಮಹರ್ಷಿ ಹೇಗಾದ, ಮಹರ್ಷಿಯಿಂದ ಬ್ರಹ್ಮರ್ಷಿ ಹೇಗಾದ ಅಂತ ನಾವು ತಿಳ್ಕೊಳ್ಳೋಣ. ನಮ್ಗೆ ಇನ್ನೊಂದು ತುಂಬಾ ಸ್ಫೂರ್ತಿ ಅನ್ಸೋದು ಅಲ್ಲಿ ಆ ವಿಶ್ವಾಮಿತ್ರನ ಹಠ, ಆಸೆ, ರೋಷ, ಕೋಪ, ದ್ವೇಷ, ಮೋಹ ಅವನ್ನೆಲ್ಲ ಮೀರಿ ಒಬ್ಬ ಸ್ನೇಹ. ಯಾಕಂದ್ರೆ ಅವನ ಹೆಸರೇ ವಿಶ್ವಾಮಿತ್ರ, ವಿಶ್ವಕ್ಕೆ ಮಿತ್ರ. ಅವನ ಸ್ನೇಹ, ಭಕ್ತಿ, ತಪಸ್ಸು, ಸಾಧನೆ, ಆಮೇಲೆ ಅವನಷ್ಟಿಗೆ ಅವನ ಮೇಲೆ ಇರ್ತಕ್ಕಂಥ ದೃಢವಾದ ನಂಬಿಕೆ, ಒಂದು ದೇವ್ರ ಮೇಲೆ ಇರ್ತಕ್ಕಂಥ ನಂಬಿಕೆ, ಒಂದು ಅವನ ಮೇಲೆ ಇರ್ತಕ್ಕಂಥ ನಂಬಿಕೆ, ಕೃಷ್ಣ ಸಹಿಷ್ಣುತೆ, ಇವೆಲ್ಲ ತುಂಬಾ ಸ್ಫೂರ್ತಿದಾಯಕವಾಗಿದೆ. ನೋಡಿ, ನಮ್ಮಲ್ಲಿ ಆ ಎಲ್ಲಾರು ಕೂಡ ಬಹಳಷ್ಟು ಜನ ಸಿದ್ಧ ಪುರುಷರು ಅಂತ ಹೇಳ್ತಾರೆ. ನಾವು ಬುದ್ಧನಿಗೆ ಸಿದ್ಧ ಪುರುಷರು ಅಂತ ಹೇಳ್ತೀವಿ. ಆತರ ಒಬ್ಬ ಸಾಮಾನ್ಯ ಪುರುಷ, ನಮ್ಮ ಪುರಾಣಗಳಲ್ಲಿ ತುಂಬಾ ಸಾಮಾನ್ಯವಾದಂತ ಪುರುಷರು ಅಥವಾ ಈ ರೀತಿಯಾಗಿ ಸಾಮಾನ್ಯ ಪುರುಷರಿಂದ ಸಿದ್ಧ ಪುರುಷರಾಗೋದು ತುಂಬಾ ಕಡಿಮೆ ಸಿಗುತ್ತೆ. ಅದ್ರಲ್ಲಿ ವಿಶ್ವಾಮಿತ್ರನ ಕಥೆ ಒಂದು ತುಂಬಾ ಆ ನಮ್ಗೆ ಸ್ಫೂರ್ತಿ ಕೊಡುವಂತ ಕಥೆ ಆಗುತ್ತೆ. ಒಬ್ಬ ಒಬ್ಬ ರಾಜ ಹೇಗೆ ಒಂದು ಗಾಯತ್ರಿ ಮಂತ್ರದ ದೃಷ್ಟಾರನಾದ ಅನ್ನೋದು ಕೂಡ ಆ ತುಂಬಾ ಸ್ವಾರಸ್ಯಕರವಾದಂತ ಕಥೆ. ಕೌಶಿಕನಿಂದ ವಿಶ್ವಾಮಿತ್ರನಾಗೋದು ಹಲವಾರು ಭಾಗಗಳಲ್ಲಿ ನಾವು ಕೇಳೋಣ. ನಮಗೆ ಕಳೆದ ಸಂಚಿಕೆಗಳಲ್ಲಿ ಹೇಳಿದ್ದೆ, ಈ ಕನ್ಯಾ ಕುಬ್ಜ ಮಹಾರಾಜ, ಅವನಿಗೆ ಇರ್ತಕ್ಕಂಥ ಕುಬ್ಜ ಕನ್ಯೆಯರು, ಅದನ್ನೆಲ್ಲ ಕಥೆಯನ್ನೆಲ್ಲ ಹೇಳ್ಕೊಂಡು ಬಂದ್ವಿ. ಆ ಆಗ ಒಂದು ವಿಶ್ವಾಮಿತ್ರರ ಸಂತತಿ ಬಗ್ಗೆ ಹೇಳಿದ್ದೆ. ವಿಶ್ವಾಮಿತ್ರರು ಗಾಧಿ ಮಹಾರಾಜರ ಪುತ್ರ. ಅವರ ತಂದೆ ಅಂದ್ರೆ ಗಾಧಿ ಮಹಾರಾಜನ ತಂದೆ ಕುಶನಾಭ. ಅವನೇನ್ ಮಾಡ್ತಾನೆ, ಒಂದು ಅಕ್ಷೋಹಿಣಿ ಸೈನ್ಯವನ್ನು ತಗೊಂಡು ದೇಶ ಪರ್ಯಟನೆಗೆ ಹೋಗ್ತಾನೆ. ರಾಜ ಆಗಿರ್ತಾನೆ, ಅವನ್ಗೇನೋ ಬೋರ್ ಆಗಿರುತ್ತೆ, ಬೇಜಾರಾಗಿರುತ್ತೆ, ದೇಶ ಪರ್ಯಟನೆಗೆ ಹೋಗ್ತಾನೆ. ಆಗ ವಸಿಷ್ಠರ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ರಾಮಾಯಣದಲ್ಲಿ ವಸಿಷ್ಠರ ಆಶ್ರಮದ ವರ್ಣನೆ ತುಂಬಾ ಚೆನ್ನಾಗಿದೆ. ಆ ಅದೇ ತರ ನಮ್ಗೆ ಆಮೇಲೆ ಎಲ್ಲಾ ಸಿನಿಮಾಗಳಲ್ಲಿ ಇದ್ರಲ್ಲೆಲ್ಲ ಅದೇ ರೀತಿಯಾದಂತ ಪಿಕ್ಚರೈಸೇಷನ್ ವರ್ಣನೆ ಬರುತ್ತೆ. ಪ್ರಶಾಂತವಾಗಿತ್ತು, ಹೂಬಳ್ಳಿಗಳಿಂದ ಸಮೃದ್ಧವಾಗಿತ್ತು, ಹಲವಾರು ಜಾತಿಯ ಮೃಗ ಪ್ರಾಣಿಗಳು ಸಹಜವಾಗಿ ಓಡಾಡ್ತಾ ಇದ್ವು, ಹಕ್ಕಿಗಳ ಚಿಲುಪಿಲಿ ಯಾವಾಗ ಸೇರ್ತಾ ಇತ್ತು. ಇನ್ನೊಂದು ಹೇಳ್ತಾರೆ, ಅಲ್ಲಿ ಬ್ರಹ್ಮರ್ಷಿಗಳು ಮತ್ತೆ ದೇವರ್ಷಿಗಳು ಆಗಾಗ ಬಂದು ಹೋಗ್ತಾ ಇದ್ರು. ಹಾಗಾದ್ರೆ ಇವರು ಬ್ರಹ್ಮರ್ಷಿಗಳು ಮತ್ತೆ ದೇವರ್ಷಿಗಳು ಯಾರು ಅಂತ ಇದು ಒಂದು ಡೆಫಿನೇಷನ್ ಇದೆ. ಬ್ರಹ್ಮರ್ಷಿ ಅಂತ ಅಂದ್ರೆ ಜ್ಞಾನ ಮತ್ತು ಕರ್ಮ ಮಾರ್ಗಗಳಲ್ಲಿ ಒಂದು ಸಿದ್ಧಿಯನ್ನ ಪಡೆದವರು, ಹೆಚ್ಚಾಗಿ ಭೂಲೋಕದಲ್ಲಿ ಇರ್ತಕ್ಕಂಥವ್ರು. ಅದೇ ರೀತಿ ಇದಕ್ಕೆ ಉದಾಹರಣೆಯಾಗಿ ವಸಿಷ್ಠರು. ಅದೇ ರೀತಿಯಾಗಿ ದೇವರ್ಷಿಗಳು ಅಂತ ಅಂದ್ರೆ ಜ್ಞಾನ ಮತ್ತೆ ಭಕ್ತಿಗಳಲ್ಲಿ ಸಿದ್ಧಿಯನ್ನ ಪಡೆದವರು. ಅವರೇನು ಭೂಮಿ ಮೇಲೆ ವಾಸ ಮಾಡುವಂತವ್ರಲ್ಲ, ಅವರು ದೇವಲೋಕದಲ್ಲೇ ಇರ್ತಕ್ಕಂಥವ್ರು. ಅದಕ್ಕೆ ಉದಾಹರಣೆಯಾಗಿ ನಮ್ಗೆ ನಾರದರು ಕಾಣಿಸ್ತಾರೆ. ಇದು ನೋಡಿ, ಇನ್ನೊಂದು ಅಲ್ಲಿ ಹಕ್ಕಿಗಳ ಚಿಲಿಪಿಲಿ ಅಂತ ಎಲ್ಲ ಕೇಳಿಸುತ್ತೆ. ಆ ಆ ಅಲ್ಲಿ ಎಲ್ಲಿ ಪ್ರಶಾಂತತೆ ಅಂದ್ರೆ ಎಲ್ಲಿ ಮನುಷ್ಯರ ಮಾತು ಕಡಿಮೆ ಇರುತ್ತೋ ಅಲ್ಲಿ ಸ್ವಾಭಾವಿಕವಾಗಿ ಹಕ್ಕಿಗಳ ಚಿಲಿಪಿಲಿ ಖಂಡಿತ ಕೇಳೇ ಕೇಳುತ್ತೆ. ತಾವು ಬಸವನಗುಡಿಯಲ್ಲಿರ್ತಕ್ಕಂಥ ರಾಮಕೃಷ್ಣ ಆಶ್ರಮಕ್ಕೆ ಅಲ್ಲೆಲ್ಲ ಹೋದಾಗ ಅನುಭವ ಆಗಿರ್ಬೋದು. ಬೆಂಗಳೂರು ಮಧ್ಯದಲ್ಲಿ ಅದು ಅಷ್ಟು ಗಲಾಟೆ ಮಧ್ಯದಲ್ಲಿ ಇದ್ದು ಆ ಆಶ್ರಮದ ಒಳಗೆ ಒಂದ್ ಸ್ವಲ್ಪ ಹೋದ ತಕ್ಷಣ ಆಗ್ಲೇ ಹಕ್ಕಿಗಳ ಚಿಲಿಪಿಲಿ ಕೆಲ್ಸಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಬೆಸ್ಟ್ ಕ್ಲಬ್ ಅಲ್ಲೂ ಕೇಳಿಸುತ್ತೆ ನಿಮ್ಗೆ ಹಕ್ಕಿಗಳ ಚಿಲಿಪಿಲಿ. ಆದ್ರೆ ಅದನ್ನೆಲ್ಲ ಆ ಪಂಜರದಲ್ಲಿ ಹಾಕಿರ್ತಕ್ಕಂಥ ಹಕ್ಕಿಗಳ ಚಿಲಿಪಿಲಿ, ಅದು ಹಕ್ಕಿಗಳ ಚಿಲಿಪಿಲಿ ಬಹುಶಃ ಇರ್ಲಿಕ್ಕಿಲ್ಲ, ಅದು ಹಕ್ಕಿಗಳ ಬೈಗುಳ ಇರುತ್ತೆ. ಯಾಕಂದ್ರೆ ಅಲ್ಲಿಂದ ಮುಂದೆ ಹೋದ ತಕ್ಷಣ ಮನುಷ್ಯರ ಆ ಬೈಗುಳಗಳು ಗಲಾಟೆಗಳು ಎಲ್ಲ ಕೇಳಿಸುತ್ತೆ. ಆ ಆ ಅದು ಆ ಮನುಷ್ಯ ಅಂದ್ರೆ ತುಂಬಾ ಪ್ರಶಾಂತವಾದ ವಾತಾವರಣದಲ್ಲಿತ್ತು. ಅಲ್ಲಿ ಎಂತೆಂಥವ್ರಿದ್ರು ಅಂತ ಕೂಡ ಹೇಳ್ತಾರೆ. ಅಲ್ಲಿ ಸಿದ್ಧಿ ಪಡೆದಂತ ಋಷಿಗಳಿದ್ರು, ಸಿದ್ಧಚಾರಣರು, ಜಿತೇಂದ್ರಿಯರು. ಅವರ ಆಹಾರ ಹೇಗಿತ್ತು ಅಂತ ಚೆನ್ನಾಗಿ ಹೇಳ್ತಾರೆ. ಅವ್ರಲ್ಲಿ ಕೆಲವರಿಗೆ ಬರೀ ಗಾಳಿಯಿಂದನೇ ಆಹಾರವಾಗಿತ್ತಂತೆ, ಕೆಲವರಿಗೆ ಬರೀ ನೀರಾಗಿತ್ತಂತೆ, ಕೆಲವರಿಗೆ ಫಲಮೂಲಾದಿಗಳು ಕಂದರ್ಪಗಳಾಗಿತ್ತಂತೆ. ಆ ಆಮೇಲೆ ಕೆಲವೊಬ್ಬರಿಗೆ ಬರೀ ಒಣಗಿದ ಎಲೆಗಳು, ಅಂದ್ರೆ ಅವರು ಪ್ರಕೃತಿಯಿಂದ ಒಂದು ಸಣ್ಣ ಎಲೆನ್ ಕೂಡ ಕಿತ್ತು ತಿಂತಾ ಇರ್ಲಿಲ್ಲಂತೆ, ಬರೀ ಒಂದು ಎಲೆ, ಒಣಗಿದ ಎಲೆಗಳಿಂದ ಆಹಾರ ಮಾಡ್ಕೊಂಡಿದ್ರಂತೆ. ಒಟ್ಟಿಗೆ ಅದು ಬ್ರಹ್ಮಲೋಕದಂತೆ ಇತ್ತಂತೆ. ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬ್ರಹ್ಮಲೋಕದಲ್ಲಿ ಹೋದ್ರೆ ನಿಮ್ಗೆ ಅಂದ್ರೆ ಅಷ್ಟು ಒಳ್ಳೆ ಡಿವೈನ್ ಆಗಿತ್ತು ಅಂತ ಅರ್ಥ. ಅಲ್ಲೇನು ಬರೀ ಒಣಗಿದ ಎಲೆಗಳು ತಿನ್ನೋದಕ್ಕೆ ಸಿಗೋಲ್ಲ, ಹೆಚ್ಚಿನದಾಗಿ ಸಿಗ್ಬೋದು ಅನ್ಕೊಂಡಿದೀನಿ. ಹಾಗೆ ಇವನು ಕೌಶಿಕ ಮಹಾರಾಜ ಬಂದಿದ್ದಾನೆ ಅಂತ ಗೊತ್ತಾಗತ್ತೆ. ಆ ವಿಶ್ವಾಮಿತ್ರರು ಅವನ್ನ ಕರೆದು ಸತ್ಕಾರ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ, ಕುಶಲ ಸಂಭಾಷಣೆ ಆಗುತ್ತೆ. ಅವಾಗ ಕೌಶಿಕ ಕೇಳ್ತಾನೆ, ಹೇಗಿದ್ದೀರಿ, ನಿಮ್ಮಲ್ಲಿರ್ತಕ್ಕಂಥ ವನಸ್ಪತಿಗಳು ವನ ಸಮೃದ್ಧಿಯಾಗಿದೆಯಾ, ಶಿಷ್ಯರ ಬಗ್ಗೆ ಕೇಳ್ತಾನೆ, ತಪಸ್ಸಿನ ಬಗ್ಗೆ ಕೇಳ್ತಾನೆ, ಅದೆಲ್ಲ ಕೇಳ್ತಾನೆ. ಅದೇ ರೀತಿಯಾಗಿ ವಸಿಷ್ಠರು ಅವನಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಚೆನ್ನಾಗಿ ಕೇಳ್ತಾರೆ. ಆ ಏನೇನಿದೆ, ಹೆಂಗಿದೆಯಾ, ನಿನ್ನ ಶತ್ರುಗಳನ್ನ ಹೇಗೆ ಇಟ್ಕೊಂಡಿದ್ಯಾ, ಹೆಂಗ್ ಸಂಹಾರ ಮಾಡಿದ್ಯಾ, ಅವ್ರ ಕಂಟ್ರೋಲ್ ಅಲ್ಲಿ ಇದಾರ ಅಂತ ಕೇಳ್ತಾರೆ. ಅವನ ಭಂಡಾರದ ಬಗ್ಗೆ ಕೇಳ್ತಾರೆ, ರಾಜಕೀಯದ ಬಗ್ಗೆ ಕೇಳ್ತಾರೆ, ರಾಜಕೀಯದ ಶತ್ರುಗಳು ಮಿತ್ರರು ಯಾರ್ಯಾರಿದ್ದಾರೆ ಅಂತ ತಿಳ್ಕೊತಾರೆ, ಸೈನ್ಯದ ಬಗ್ಗೆ ಕೇಳ್ತಾರೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಕೇಳ್ತಾರೆ, ನ್ಯಾಯಾಂಗದ ಬಗ್ಗೆ ಕೇಳ್ತಾರೆ. ಅದಕ್ಕೆ ಅವರು ಒಬ್ಬ ಬ್ರಹ್ಮ ಋಷಿ ಆಗೋದು ಹೆಂಗೆ ಅಂದ್ರೆ, ಅವರಿಗೆ ಎಷ್ಟು ಸಕಲವಾದಂತ ಜ್ಞಾನ ಇತ್ತು, ಅದ್ರ ಬಗ್ಗೆ ಕಾಳಜಿ ಕೂಡ ಇತ್ತು. ಒಬ್ಬ ರಾಜ ಹೇಗೆ ಆ ರಾಜ್ಯಭಾರವನ್ನ ಮಾಡ್ತಾನೆ, ಯಾಕಂದ್ರೆ ರಾಜೋ ಪ್ರತ್ಯಕ್ಷ ದೇವತಾ ಅಂತ ಕೂಡ ಹೇಳ್ತಾರೆ. ಆ ಒಬ್ಬ ರಾಜ ಚೆನ್ನಾಗಿದ್ರೆ ದೇಶ ಸುಭಿಕ್ಷೆಯಾಗಿರುತ್ತದೆ ಅಂತ ಒಂದು ನಂಬ್ಕೊಂಡವರು. ಆ ರೀತಿಯಿಂದ ಈ ಪ್ರಶ್ನೆಗಳ ಮೂಲಕ ನಮ್ಗೆ ಅವರ ಕಾಳಜಿ ಎಲ್ಲ ವ್ಯಕ್ತ ಆಗತ್ತೆ. ಆಗ ವಸಿಷ್ಠರಿಗೆ ವಿಶ್ವಾಮಿತ್ರ ಅವರ ಆಶ್ರಮಕ್ಕೆ ಬಂದು ತುಂಬಾ ಸಂತೋಷ ಆಗಿರತ್ತೆ. ಅವನು ತುಂಬಾ ಸಂತೋಷದಿಂದ ಹೇಳ್ತಾನೆ, ನೋಡು ಮಹಾರಾಜ, ನೀನು ಮತ್ತೆ ನಿನ್ನ ಸೇನೆ ಎಲ್ಲಾ ಬಂದಿದ್ದೀರಾ, ನಿನ್ನ ಪರಿವಾರದವರು, ನಿನಗೆ ಒಂದು ನಾನು ಆತಿಥ್ಯ ಮಾಡ್ಬೇಕು ಅಂತ ನನಗೆ ತುಂಬಾ ಅನಿಸ್ತಾ ಇದೆ ಅಂತ. ಆಗ ಕೌಶಿಕ ಹೇಳ್ತಾನೆ, ಅಯ್ಯೋ ನೋಡಿ, ದಯವಿಟ್ಟು ಅದಕ್ಕೆಲ್ಲ ತೊಂದರೆ ತಗೋಬಿಡಿ, ನಾವೆಲ್ಲ ಹೇಳ್ತೀವಲ್ಲ ಟಿಪಿಕಲಿ, ಅಯ್ಯೋ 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 ಬೇಡ ಬೇಡ, ನೀವೇನ್ ತೊಂದರೆ ತಗೋಬಿಡಿ, ನೀವೇ ಬಂದು ನನಗೆ ಗೌರವಿಸಿದಿರಾ, ಈ ಆದ್ಯ ಆಚಮನ ಆ ಫಲಮೂಲಗಳನ್ನ ಕೊಟ್ಟಿದ್ದೀರಾ, ನಾವು ಹೋಗ್ ಬರ್ತೇವೆ, ದಯವಿಟ್ಟು ನೀವು ತೊಂದರೆ ತಗೋಬೇಡಿ ಅಂತ ತುಂಬಾ ವಿನಯದಿಂದ ಹೇಳ್ತಾರೆ. ಆದ್ರೆ ಇವ್ರು ಕೇಳಲ್ಲ. ಆ ವಿಶ್ವಾಮ್ ಇವರು ಆ ವಸಿಷ್ಠರು ಪುನಃ ಪುನಃ ಒತ್ತಾಯ ಮಾಡ್ತಾರೆ, ಇಲ್ಲ ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲ ನೀನು ಊಟ ಮಾಡ್ಕೊಂಡೇ ಹೋಗ್ಬೇಕು, ಇಲ್ಲ ಊಟ ಮಾಡ್ಕೊಂಡೇ ಹೋಗ್ಬೇಕು. ಆಗ ಏನ್ ಮಾಡಕ್ಕಾಗತ್ತೆ, ನಮ್ಮ ಕೌಶಿಕ ಮಹಾರಾಜ ಆಗ್ಲಿ ಹಾಗೆ ಆಗ್ಲಿ, ತಮ್ಮ ಇಚ್ಛೆ ಇದೆ, ನಾವು ಊಟ ಮಾಡ್ಕೊಂಡು ಎಲ್ಲ ಸತ್ಕಾರ ಸ್ವೀಕರಿಸಿನೇ ಹೋಗ್ತೀವಿ ಅಂತ. ಇಲ್ಲಿವರೆಗೆ ಎಲ್ಲ ಚೆನ್ನಾಗಿರುತ್ತೆ, ಯಾಕಂದ್ರೆ ಯಾರ್ದು ಏನು ಸ್ಟೇಕ್ ಇರಲ್ಲ. ಅಂದ್ರೆ ಒಬ್ರು ಬಂದಿರ್ತಾರೆ, ಅವರು ತುಂಬಾ ಸಂತೋಷದಿಂದ ಮಾತಾಡ್ತಾರೆ ವಸಿಷ್ಠರು, ನಾನು ಹೋಗ್ ಬರ್ತೀನಿ ಅಂತಾರೆ, ಇಲ್ಲಪ್ಪ ಸ್ವಲ್ಪ ಊಟ ಮಾಡ್ಕೊಂಡು ಹೋಗು ಅಂತ ಹೇಳ್ತಾನೆ, ಬೇಡ ಬೇಡ ನಾನು ಹೋಗ್ ಬರ್ತೀನಿ ಅಂತಾನೆ ಒತ್ತಾಯ ಮಾಡಿ ಅವ್ರು ಇರ್ತಾರೆ. ಒಂದು ಒಂದು ನಮ್ಗೆ ಇದನ್ನೆಲ್ಲ ಅನುಭವಕ್ಕೆ ಬಂದಿರತಕ್ಕಂಥದ್ದು, ಯಾಕಂದ್ರೆ ನಮ್ಮ ಮನೆಗೂ ಬಂಧುಗಳು ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಪ್ರಾಬ್ಲಮ್ ಏನಾಗೋದಂದ್ರೆ ಅವ್ರ ಹತ್ರ ಇರೋದನ್ನ ಏನಾದ್ರೂ ಕೇಳೋದಾಗ್ಲೇ ಪ್ರಾಬ್ಲಮ್ ಬರೋದು, ಅದೇ ಎಕ್ಸಾಕ್ಟ್ಲಿ ಇಲ್ಲಿ ಬರುತ್ತೆ ಪ್ರಾಬ್ಲಮ್. ಹಾಗೆ ಏನ್ ಮಾಡ್ತಾರೆ ವಸಿಷ್ಠರು ಶಬಲೆ, ಅದು ಅಂದ್ರೆ ಕಾಮಧೇನಿಗೆ ಶಬಲೆ ಅಂತ ಕರೆಯುವಂತದ್ದು ರಾಮಾಯಣದಲ್ಲಿ ಶಬಲೆ ಅಂತ ಇದೆ, ನಂದಿನಿ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಆ ಶಬಲೆಯನ್ನ ಕರೀತಾರೆ ಕಾಮಧೇನು ಕರೆದು, ನೋಡಮ್ಮ ನನ್ಗೆ ಮಹಾರಾಜ ಮತ್ತೆ ಆತನ ಪರಿವಾರ ಬಂದಿದೆ, ನೀನು ಯಾರಿಗೆ ಏನ್ ಬೇಕೋ ಮತ್ತೆ ಯಾರಿಗೆ ಎಷ್ಟು ಬೇಕೋ ಅಷ್ಟು ಮಾಡು ಅಂತ ಹೇಳ್ತಾರೆ. ಈ ಮೆನು ಕ್ಯಾಟಗರಿ ತುಂಬಾ ಚೆನ್ನಾಗಿದೆ ಇದ್ರಲ್ಲಿ ರಾಮಾಯಣದಲ್ಲಿ, ನನಗೆ ಅದು ತುಂಬಾ ಸ್ವಾರಸ್ಯ ಅನಿಸ್ತು. ಅದು ಏನ್ ಕ್ಯಾಟಗರಿ ಇರುತ್ತೆ ಮೆನುನಲ್ಲಿ ಅಂದ್ರೆ ಲೇಹ್ಯ, ಚೋಹ್ಯ, ಚೋಷ್ಯ, ಸಾರಿ ಲೇಹ, ಲೇಹ್ಯ, ಚೋಷ್ಯ, ಭಕ್ಷ್ಯಗಳು, ಪಾನ, ರಸಾಯನ, ಇದು ಮೇನ್ ಕ್ಯಾಟಗರಿ. ಅಂದ್ರೆ ಮೆನ್ಯೂನಲ್ಲಿ ಏನಿದೆ ಅಂತ ನೋಡಿದ್ರೆ ನಾವು ಅರಳಿದೆ, ಉತ್ತಮವಾದ ಮದ್ಯ ಇದೆ. ಯಾಕಂದ್ರೆ ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು, ಅಲ್ಲಿ ಬಂದಿರತಕ್ಕಂಥದ್ದು ಸೈನ್ಯ, ಸೈನ್ಯಕ್ಕೆ ಯಾವಾಗ್ಲೂ ಮದ್ಯ ಬೇಕು, ಮದ್ಯ ಇದೆ. ಇದ್ರದ್ದು ಒಂದು ಉತ್ಪ್ರೇಕ್ಷೆಯಾಗಿ ಆ, ಮುಂದೆ ಭಾರದ್ವಾಜ ಅವತರಣದಲ್ಲಿ ನಾವು ನೋಡ್ಬೋದು, ಬಹಳ ಚೆನ್ನಾಗ್ ಬರುತ್ತೆ ಭಾರದ್ವಾಜ ಅವತರಣ, ಆಯ್ತಾ. ಆಮೇಲೆ ಆ, ಈ ಕಬ್ಬಿನ ಹಾಲು ಇರುತ್ತೆ, ಜೇನುತುಪ್ಪ ಬರುತ್ತೆ, ಮೊದಲನೇ ಧೇನು ಅದು. ಅಲ್ಲಿ ಆ ಮೊಸರಿನ ಕಾಲುವೆ ಹರಿತದಂತೆ, ಪಾನಕಗಳಿರುತ್ತೆ, ಭಕ್ಷ್ಯಗಳಾಗತ್ತೆ, ಮೃಷ್ಟಾನ್ನಗಳು, ನಾನಾ ನಾನಾ ವಿಧದ ಅನ್ನರಾಶಿ. ಅನ್ನರಾಶಿನಲ್ಲಿ ಈ ಗುಡಾನ್ನ ಅಂದ್ರೆ ಬೆಲ್ಲದಿಂದ ಮಾಡಿರ್ತಕ್ಕಂಥ ಅನ್ನ, ಚಿತ್ರಾನ್ನ ಅಂತ ನಾವು ಹಲವಾರು ರೀತಿಯಲ್ಲ ಹೇಳ್ತೀವಲ್ಲ, ಆ ತರದ್ದು ಹಲವಾರು ಮೆನುಗಳು ಬರುತ್ತೆ. ಗೊಜ್ಜು, ಹಲವಾರು ರೀತಿಯಾದಂತ ಗೊಜ್ಜುಗಳು ಬರುತ್ತೆ, ತೊವ್ವೆಗಳು, ಮೊಸರಿನ ಕಾಲುವೆ ಹರಿಯುತ್ತಂತೆ. ಆ ಇಷ್ಟು ಎಲ್ಲ ಚೆನ್ನಾಗಾಯ್ತು. ಆ ನನ್ಗೆ ಇದನ್ನ ನೋಡ್ತಾ ಇದ್ರೆ ನನ್ಗೇನ್ ಅನ್ಸ್ತು ಅಂತ ಅಂದ್ರೆ, ಆ ನಮ್ಮ ಉಡುಪಿ ಮಠದ ಚೌಕಿ ಊಟ ಜ್ಞಾಪಕ ಬಂತೆ. ಯಾಕಂದ್ರೆ ನಾನೇ ಒಂದು ನಾಲ್ಕೈದು ಸರ್ತಿ ಹೋಗಿದ್ದೀನಿ, ಅಲ್ಲಿ ಆರು ತರದ ಸಾರನ್ ಬಡಿಸ್ತಾರೆ. ಈಗ ನೋಡಿದ್ರೆ ಬಹುಶಃ ಅಲ್ಲಿ ಇಲ್ಲಿಂದನೇ ಅವರು ಮೆನು ಕಾಪಿ ಮಾಡಿರ್ಬೇಕು ಅಂತ ಅನ್ಸುತ್ತೆ. ಒಂದ್ ಮದ್ವೆಗೆ ಹೋಗಿದ್ವಿ, ಅಲ್ಲಿ ಮದ್ವೆಗಿಂತ ಜಾಸ್ತಿ, ಮದ್ವೆ ಊಟಕ್ಕಿಂತ ನಾವು ಕೃಷ್ಣ ಮಠದ ಚೌಕಿ ಊಟನ ಜಾಸ್ತಿ ಮಾಡಿ ಬಂದಿದ್ದಾಯ್ತು. ಆ ಆ ರೀತಿಯಾದಂತ ಉತ್ತಮವಾದ ಒಂದು ಊಟನ ಇದೆಲ್ಲರಿಗೂ ಸಂತೋಷ ಆಯ್ತು, ಸಂ ಸಂತುಷ್ಟ ಆಯ್ತು. ಇಲ್ಲಿ ತನಕ ಎಲ್ಲಾ ಚೆನ್ನಾಗಿತ್ತು, ಒಬ್ರಿಗೊಬ್ರು ತುಂಬಾ ಪ್ರೀತಿಯಿಂದ ಆಯ್ತು. ಈಗ ಕೌಶಿಕ ತುಂಬಾ ಧನ್ಯವಾದವನ್ನ ಅರ್ಪಿಸ್ತಾ ಆಗ ಆ ಕೇಳ್ತಾನೆ, ನಮ್ಗೆ ತುಂಬಾ ಸಂತೋಷ ಆಯ್ತು, ಸಂತುಷ್ಟರಾದ್ವಿ. ಇಲ್ಲಿ ನೋಡಿ, ಇಲ್ಲಿ ಅವನ ಕ್ಯಾರೆಕ್ಟರ್ ಹೇಗೆ ಬರುತ್ತೆ ಅಂತ ಅಂದ್ರೆ, ಮಹಾರಾಜ ಅವನು ಬೇಡ್ಕೊಳ್ಳೋದಿಲ್ಲ ಏನಿಲ್ಲ, ಅವ್ನು ಹೇಳ್ತಾನೆ ನಾನೊಂದು ಕೇಳ್ತೇನೆ, ತಾವು ದಯವಿಟ್ಟು ಕೇಳ್ಬೇಕು, ನಾವ್ ತಾವು ಕೇಳಿದ್ ಒಂದೆಲ್ಲ ನನಗ್ ಕೊಡ್ಬೇಕು ಅಂತ ಕೂಡ ಹೇಳ್ತಾನೆ. ನೀವೆಲ್ಲ ಸತ್ಕಾರ ಮಾಡಿದ್ರಿ, ಗೌರವ ಮಾಡಿದ್ರಿ, ಎಲ್ಲ ಓಕೆ, ಆದ್ರೆ ನಾನೊಂದು ಕೇಳ್ತೇನೆ, ಅದನ್ನ ನೀವು ಕೊಡ್ಬೇಕು ಅಂತ.
ನಾನ್ ನಿನ್ಗೆ ಒಂದು ಲಕ್ಷ ಗೋ ಕೊಡ್ತೇನೆ, ಆದ್ರೆ ನನ್ಗೆ ಆ ಶಬಲೆನ್ ಕೊಟ್ಬಿಡಿ ಅಂತ. ಅದು ಒಂದು ರತ್ನ, ಆ ರತ್ನ ಯಾವತ್ತು ರಾಜನ ಹತ್ರ ಇರ್ಬೇಕು, ಇಂಥ ಎಲ್ಲಾ ಆಸ್ತಿಗಳು ರಾಜನ ಹತ್ರ ಇರ್ಬೇಕು, ನಿಮ್ಗೆ ಅದಕ್ಕೆ ಏನ್ ಬೇಕೋ ಅದನ್ನ ಕೊಡ್ತೇನೆ ಅಂತ. ಆದ್ರೆ ಅದು ಸಾಧ್ಯ ಇಲ್ಲ ಅಂತ ವಸಿಷ್ಠ ಹೇಳ್ತಾರೆ. ಯಾಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ? ನೋಡಪ್ಪ, ಅದು ಕ್ರಯಕ್ಕೆ ಕೊಡುವಂತ ವಸ್ತು ಅಲ್ಲ, ಅದೇ ನನ್ನ ಸರ್ವಸ್ವ, ಅದ್ರಿಂದನೇ ನನ್ನ ಆಹಾರ, ಅದ್ರಿಂದನೇ ನನ್ನ ಅಗ್ನಿಹೋತ್ರ, ಭೂತಬಲಿ, ವೈಶ್ ವೈಶ್ವದೇವ ಹೋಮಗಳಿಗೆ, ಹಲವಾರು ಯಜ್ಞಗಳಿಗೆ ಅವಳೇ ಆಧಾರ ಆಗಿದ್ದಾಳೆ. ಆಮೇಲೆ ನನ್ನ ಆಶ್ರಮದಲ್ಲಿ ವಾಸಿಸ್ತಕ್ಕಂಥ ಶಿಷ್ಯರಿಗೆ, ಬಂಧುಗಳಿಗೆ ಅವರೇ ಅವಳೇ ಆಧಾರ, ಆಹಾ ಅವಳೇ ಆಹಾರ ಒದಗಿಸೋಳು. ಸಾಧ್ಯ ಇಲ್ಲ, ಇದನ್ನ ಖಂಡಿತ ಕೊಡಕ್ ಸಾಧ್ಯ ಇಲ್ಲ, ದಯವಿಟ್ಟು ಕೇಳಕ್ ಹೋಗ್ಬೇಡ ಅಂತ. ಅಲ್ಲ, ಇಲ್ಲಿ ಕೌಶಿಕನ ನೆಗೋಸಿಯೇಷನ್ಸ್ ತುಂಬಾ ಚೆನ್ನಾಗಿದೆ. ಆಯ್ತು, ನಿಮ್ಗೆ ಒಂದ್ ಲಕ್ಷ ಗೋ ಬೇಡವಾ, ಪರವಾಗಿಲ್ಲ, ನಂದು ನನ್ನ ಆಫರ್ನ ಇನ್ಕ್ರೀಸ್ ಮಾಡ್ತೀನಿ, ಅದ್ರ ಜೊತೆಗೆ ಬಂಗಾರದ ಸರಪಳಿ ಮತ್ತೆ ಬಂಗಾರದ ಅಂಕುಶ ಹಾಕಿದಂತ ಒಂದು ಸಾವಿರದ ನಾಲ್ಕುನೂರು ಆನೆಗಳನ್ನ ಕೊಡ್ತೀನಿ, ಆಮೇಲೆ ನಾಲ್ಕು ನಾಲ್ಕು ಬಿಳಿ ಕುದುರೆಗಳಿಂದ ಬಿಳಿ ಕುದುರೆಗಳು ಕಟ್ಟಿರ್ತಕ್ಕಂಥ ಎಂಟುನೂರು ಸುವರ್ಣ ರಥಗಳನ್ನ ಕೊಡ್ತೀನಿ, ಹನ್ನೊಂದು ಸಾವಿರ ಒಳ್ಳೆ ಜಾತಿ ಕುದುರೆಗಳನ್ನ ಕೊಡ್ತೀನಿ, ಅದ್ರ ಜೊತೆಗೆ ಒಂದು ಕೋಟಿ ಹಸುಗಳನ್ನ ಕೊಡ್ತೀನಿ, ಅದ್ರ ಜೊತೆಗೆ ನೀವು ಕೇಳಿದಷ್ಟು ಬಂಗಾರ ಮತ್ತೆ ರತ್ನನ ತಂದು ನಿಮ್ ತಲೆ ಮೇಲೆ ಸುರಿತೀನಿ, ದಯವಿಟ್ಟು ನನ್ಗೆ ಇವಳನ್ನ ಕೊಡಿ ಅಂತ ಕೇಳ್ತೀನಿ. ಇದು ನೋಡಿ, ಅವನ್ ಕ್ಯಾಲ್ಕುಲೇಷನ್ ಚೆನ್ನಾಗಿದೆ ಆಯ್ತಾ. ಇವನ್ಗೆ ಏನಾದ್ರೂ ಕೊಡ್ಬೋದು, ಯಾಕಂದ್ರೆ ಕಾಮಧೇನು ಏನ್ ಕೊಟ್ರು ಅದು ಮತ್ತೆ ವಾಪಸ್ ಕೊಡುವಂತ ಶಕ್ತಿ ಇರುವಂತದ್ದು. ಆ ಧೇನು ಧೇನುಗೆ ಏನ್ ಬೇಕಾದ್ರೂ ಕೊಡ್ತಾರೆ, ಅದನ್ನ ವಾಪಸ್ ಕೊಡ್ಬೇಕು ಅಂತ ಲೆಕ್ಕಾಚಾರ ಹಾಕಿರ್ಬೋದು, ಚೆನ್ನಾಗಿ ಲೆಕ್ಕಾಚಾರ ಹಾಕಿದ್ದಾನೆ. ವಸಿಷ್ಠರು ಸಾಧ್ಯ ಇಲ್ಲ, ಅವ್ರೇನ್ ಹಸ್ತ ಮೂರ್ಖರಲ್ಲ, ಸಾಧ್ಯ ಇಲ್ಲ, ಕೊಡಲ್ಲ ಅಂತ ಹೇಳ್ತಾರೆ. ಆಗ ತನ್ನ ಬಲದಿಂದ ಚ ಆ ಧೇನುವನ್ನ ಎಳ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಆ ಧೇನು ತುಂಬಾ ದುಃಖ ಪಡುತ್ತೆ. ಏನು ಈ ಭಟರು, ದೀನಳಾಗಿದ್ದೆ ನಾನು, ನನ್ನನ್ನು ಎಳಿತಾ ಇದ್ದಾರಲ್ಲ, ಏನು ನನ್ನ ವಸಿಷ್ಠರು ನನ್ನನ್ನ ತ್ಯಜಿಸ್ಬಿಟ್ರ ಅಂತ ತುಂಬಾ ದುಃಖ ಮಾಡಿ ಕಣ್ಣೀರ. ಅವ್ರಿಗೆ ನಾನು ಏನ್ ಅಪರಾಧ ಮಾಡಿದೀನಿ, ಅವ್ರು ಯಾಕೆ ನನ್ನ ಇವ್ರ ಜೊತೆ ಕಳಿಸ್ತಾ ಇದ್ದಾರೆ, ಇವ್ರ ಜೊತೆ ಕೊಟ್ ಒಂದ್ ಮಾತು ಏನೋ ಹೇಳಿಲ್ವಲ್ಲ, ನಾನು ಏನ್ ತಪ್ಪು ಮಾಡದೇ ಇದ್ರು ಅವರು ನನ್ನನ್ನ ತ್ಯಜಿಸ್ತಾ ಇದ್ದಾರೆ, ಯಾಕೆ ವಸಿಷ್ಠರು, ನಾನು ಏನ್ ತಪ್ಪು ಮಾಡಿದೀನಿ ಅಂತ ತುಂಬಾ ದುಃಖ ಪಡುತ್ತೆ. ತುಂಬಾ ದುಃಖ ಪಟ್ಟು ಕಣ್ಣೀರ್ ಹಾಕುತ್ತೆ. ಅದೇನ್ ಮಾಡುತ್ತೆ, ಅದ್ರ ಮೈಯನ್ನೆಲ್ಲ ತಡುಕೊಂಡು ಆ ಓಡ್ಕೊಂಡು ಪಾಪ ವಸಿಷ್ಠ ಹತ್ರ ಬರುತ್ತೆ. ಆಮೇಲೆ ಅದು ಮುಂದೆ ಏನೇನಾಯ್ತು ಅಂತ ಮುಂದೆ ಮುಂದಿನ ಭಾಗಗಳಲ್ಲಿ ಆ ಒಂದು ಘಟನೆ ಒಬ್ಬ ಕೌಶಿಕ ಮಹಾರಾಜನ ಮನದಲ್ಲಿ ಎಂಥ ಪರಿಣಾಮ ಬೀರ್ತು, ಅವನು ಹೇಗೆ ಅಲ್ಲಿಂದ ರಾಜನಾಗಿದ್ದವನು ರಾಜ ಋಷಿ ಆಗಿರ್ತಕ್ಕಂಥ ಆ ಪ್ರಯತ್ನವನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ. ಎಲ್ಲರಿಗೂ ನಮಸ್ಕಾರ.
Raman sir.
Thank you.
Very good.
ಒಳ್ಳೆ.